ಎದ್ದಳಮ್ಮ. ಪ್ಲೇಟೋ ಯಾವ ದೇಶದನಪ್ಪ? ಹಾಂ, ಗ್ರೀಕ್ ದೇಶ. ಗ್ರೀಕ್ ದೇಶದಲ್ಲಿ ಯಾವ ಪ್ರಾಂತ್ಯದವನವನು? ಅಥೆನ್ಸ್. ಅಟೆನ್ಸ್ ಅಲ್ಲ, ಅಥೆನ್ಸ್.
ಪ್ಲೇಟೋ ಗ್ರೀಕ್ನಲ್ಲಿ ಅಥೆನ್ಸ್ ದೇಶದವನಾಗಿರ್ತಾನೆ. ಅವನು
ಯಾರಿಗೆ ಶಿಷ್ಯ ಅವನು? ಆತನ ಗುರುವಿನ ಹೆಸರೇನು? ಗ್ರೀಕ್ ತತ್ವಜ್ಞಾನಿ ತ್ರಿವಳಿಗಳು ಅಂತ ಯಾರನ್ನು ಕರೀತಾರೆ? ಸಾಕ್ರೆಟೀಸ್, ಪ್ಲೇಟೋ, ಅರಿಸ್ಟಾಟಲ್. ಹಾಗಿದ್ಮೇಲೆ ಪ್ಲೇಟೋನ ಗುರು ಯಾರು? ಸಾಕ್ರೆಟೀಸ್. ಪ್ಲೇಟೋನ ಶಿಷ್ಯ ಯಾರು? ಅರಿಸ್ಟಾಟಲ್. ಅರಿಸ್ಟಾಟಲನ ಶಿಷ್ಯ ಯಾರು? ಅಲೆಕ್ಸಾಂಡರ್. ಮ್ಯಾಸಿಡೋನಿಯಾದ ರಾಜಕುಮಾರ ಅಲೆಕ್ಸಾಂಡರ್. ಪ್ಲೇಟೋ ಬರೆದಂಥ ಯಾವುದಾದ್ರೂ ಪುಸ್ತಕ ನೆನಪಿದೆಯಾ? ಹೇಳಪ್ಪ. The republic. The republic ಅಂತ ಹೇಳಿ ಆತ ಪುಸ್ತಕವನ್ನು ಬರೆದ. ಮತ್ತೆ ಹೋಗ್ ಸಾಕು ಬರ. ಅಲ್ಲಿ ಡಸ್ಟರ್ ತಗೊಂಡು ಅಳಿಸು, ಅಳಿಸಿ ನಿನಗೆ ಬಂದಿರೋ ವಿಷಯ ಬರಿ. ಚುನಾವಣೆ. ನೀನು ಆಡ್ಸೋದಿಲ್ಲ.
ಚುನಾವಣೆ ನೋಡಿದೀಯಾ? ಮೊನ್ನೆ ಮೊನ್ನೆ ನಾವು ಮಾಡಿದ್ವಲ್ಲ, ಅದನ್ನು ನೀನು ನೋಡಿದೀಯಾ? ಓಟ್ ಹಾಕಿದ್ಯಾ? ಹ್ಞೂ. ಅವಾಗ ಏನೇನು ನೋಡಿದೆ ಅದನ್ನು ಹೇಳ್ಬಿಟ್ಟು ಮುಗ್ದೋಯ್ತು ಕತೆ. ಏನು ಮಾಡಿದೆ ನೀನು ಫಸ್ಟಿಗೆ ಒಳಗೆ ಬಂದೆ?
ಸರ್ ನಾನು
ಹಾಂ, ನೀನೇನಾಗಿದ್ದೆ?
ಸರ್ what
voter ಆಗಿದ್ದೆ.
ಹ್ಞೂ ಸರ್.
ಹ್ಞೂ. ಏನು ಮಾಡಿದೆ ಒಳಗೆ ಬಂದ ತಕ್ಷಣ? ಒಳಗೆ ಬಂದ ತಕ್ಷಣ ಏನು ಮಾಡಿದೆ? ನಿನ್ನ ಹತ್ರ ಈ ಚೀಟಿ ಯಾರಿಗೆ ಕೊಟ್ಟೆ? ಅವ್ರೇನು ಹೇಳಿದರು? ಅಲ್ಲಿಂದ ಮುಂದಕ್ಕೆ ಏನಾಯ್ತು? ಯಾರು ಹೇಳ್ತೀರಪ್ಪ? ಚುನಾವಣೆಗೆ ಯಾರ್ಯಾರು ಓಟ್ ಹಾಕಿದ್ರಿ? ನೀನು ಹಾಕಿದ್ಯಾ? ಹಾಂ, ಹಾಕಿದ್ಯಾ? ಮತ್ತೆ ಹೇಳು, ಏನು ಮಾಡಿದೆ? ಎಲ್ಲಿ?
ಚೀಟಿ ಕೊಟ್ಟೆ ಒಬ್ಬರಿಗೆ.
ಹ್ಞೂ.
ಹೆಸರು ಜೋರಾಗಿ ಕೂಗಿದ್ರು, ನಮ್ಮಪ್ಪನ ಹೆಸರು.
ಹ್ಞೂ. ನಿನ್ನ ಪೂರ್ತಿ ವಿಳಾಸ ಹೇಳಿದರು. ಆಮೇಲೆ ಒಂದು ಸೈನ್ ತಗೊಂಡ್ರು. ಅದಾದಮೇಲೆ ನಿನಗೆ ಏನು ಮಾಡಿದ್ರು?
ಇಂಕ್
ಇಂಕ್ ಹಚ್ಚಿದ್ರು. ಯಾವ ಬೆರಳಿಗೆ ಹಚ್ಚಿದ್ರು? ಎಡಗೈ
ತೋರ್ತಾ.
ತೋರ್ ಬೆರಳು. ಹ್ಞೂ. ಅದಾದಮೇಲೆ ಏನು ಮಾಡಿದೆ? ಕಂಪಾರ್ಟ್ಮೆಂಟ್ ಒಳಗೆ ಹೋದೆ. ಅಲ್ಲಿ ಏನು ಮಾಡಿದೆ? ನಿನಗೆ ಬೇಕಾಗಿರೋ ವ್ಯಕ್ತಿಗೆ ನೀನು ಓಟನ್ನು ಹಾಕಿದೆ, ಹೊರಗೆ ಬಂದೆ. ಮತ್ತೆ ಯಾರು ಹೇಳ್ತೀರಿ ಬೇರೆ? ಮತ್ತೆ ಯಾರು ಹೇಳಲ್ಲ? ಸರಿ ಹೋಗು, ಬಾರಮ್ಮ. ಏನಪ್ಪ ವಿಷಯ?
EVM.
ಹ್ಞೂ. EVM.
EVM ಅಂದರೆ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್. ಇದು ವಿದ್ಯುನ್ಮಾನದ ಮತಯಂತ್ರ. ಇದು 1998ರಲ್ಲಿ ಜಾರಿಗೆ ಬಂತು. EVMನ ಪ್ರಯೋಜನಗಳು: EVMನ ಯಾಕೆ ಜಾರಿಗೆ ತಂದರು ಅಂದರೆ, ಯಾವುದೇ ಮತದಾರರಿಗೆ ಮೋಸವಿಲ್ಲದೆ ಮತಯಂತ್ರದಲ್ಲಿ ಮತವನ್ನು ಚಲಾಯಿಸಲು ಇದನ್ನು ಜಾರಿಗೆ ತಂದರು. ಮತ್ತು ಇದರಲ್ಲಿ ನೋಟ ಎಂದು ಬರುತ್ತೆ. ನೋಟ ಅಂದರೆ none of the above. None of the above ಅಂದರೆ ಮೇಲಿನ ಯಾರು ನನ್ನ ಆಯ್ಕೆಯಲ್ಲ ಎಂದು ನೋಟಾಗೆ ಮತವನ್ನು ಚಲಾಯಿಸ್ಬೋದು.
ಎಣಿಕೆ ಮಾಡೋದು ಸುಲಭನೋ ಕಷ್ಟನೋ?
ಎಣಿಕೆ ಮಾಡಲು ಸುಲಭ. ಅದರಲ್ಲಿ ಅಂದರೆ ಯಾರ್ಯಾರಿಗೆ ಬೇಕೋ ಅಷ್ಟು ಓಟ್ ಹಾಕಿರ್ತೀವಲ್ಲ, ಅದು ಎಣಿಕೆ ಮಾಡಲು ಸುಲಭ ಮಾಡುತ್ತೆ.
ಒಬ್ರಿಗೆ ಎಷ್ಟು ಮತ? ಒಬ್ಬರಿಗೆ ಎಷ್ಟು ಮತ?
ಒಂದೇ.
ಒಬ್ಬರಿಗೆ ಒಂದೇ ಮತ.
ಒಬ್ಬರಿಗೆ ಒಂದೇ ಮತ.
ಮತ್ತೆ ಕುಲಗೆಟ್ಟ ಮತಗಳಾಗ್ತವ ಅದರಲ್ಲಿ?
ಕುಲಗೆಟ್ಟ ಮತಗಳು ಆಗಲ್ಲ.
ಕುಲಗೆಟ್ಟ ಮತಗಳು ಆಗಲ್ಲ. ಪೇಪರ್, ಇಂಕು, ಶಾಹಿ ಇಂಥವೆಲ್ಲ ಭಾಳ ಬಳಕೆ ಆಗುತ್ತಾ? ಮತ್ತೆ ಯಾರು ಹೇಳ್ತೀರಿ? ಅಲ್ಲಿಡು ಚೀಟಿ. ಬಾರಪ್ಪ. ಅವನೆಲ್ಲೋದ್ನ ಕೌಶಿಕ? ಇಲ್ಲಿದೀಯಾ? ಬಾ. KPSC ನಿನ್ನೆ ಆಗಿರೋ ಪಾಠ. KPSC.
Karnataka ಲೋಕ ಆಯೋಗ.
ಸರಿ ಸರಿ ಐತೆ ಹೇಳಪ್ಪ.
ಕರ್ನಾಟಕದಲ್ಲಿ ಲೋಕಸಭೆಯ ಸದಸ್ಯರಿರ್ತಾರೆ, ಅಧ್ಯಕ್ಷರು.
KPSC ಅಂದರೆ Karnataka Public Service Commission. Karnataka Public Service Commission ಕನ್ನಡದಲ್ಲಿ ಏನಂತಾರೆ?
ಕರ್ನಾಟಕ ಲೋಕಸಭಾ ಆಯೋಗ.
ಕರ್ನಾಟಕ ಲೋಕಸೇವಾ ಆಯೋಗ. ಲೋಕಸಭಾ ಅಲ್ಲ, ಲೋಕಸೇವಾ ಆಯೋಗ. ಇದ್ರ ಕೆಲಸ ಏನು?
ರಾಜ್ಯ ಸೇವೆಗಳಿಗೆ ಬೇಕಾಗಿರುವ ಸಿಬ್ಬಂದಿಯ ನೇಮಕ ಮಾಡಿಕೊಳ್ಳೋದು, ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಡೆಸೋದು ಮತ್ತು ಆಯ್ಕೆಯ ಪ್ರಕ್ರಿಯೆಗಳನ್ನು ಅಂತಿಮಗೊಳಿಸೋದು, ಮತ್ತು ಬಡ್ತಿ ವಿಚಾರದಲ್ಲಿ ಅಂದರೆ ಪ್ರಮೋಷನ್ಗಳ ವಿಚಾರದಲ್ಲಿ ಸರ್ಕಾರಕ್ಕೆ ಸಲಹೆಯನ್ನು ನೀಡೋದು, ಎರವಲು ಸೇವೆ ಮತ್ತು ವರ್ಗಾವಣೆ ಮುಂತಾದ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಏನು ನೋಡುತ್ತೆ? ಸಲಹೆಗಳನ್ನು ನೀಡುತ್ತೆ. ಆಯಿತಾ? ಬರ.
ಹೈದರಾಬಾದ್.
ಹೈದರಾಬಾದ ಕೇಸರಿ ಭಾತ?
ಹೈದರಾಬಾದ್.
ಹೈದರಾಬಾದ್. ಮೊದಲನೇ ಪಾಠಕ್ಕೆ ಸಂಬಂಧಪಟ್ಟಂಥ ವಿಷಯ ಇದು ಹೈದರಾಬಾದ್. ಹೈದರಾಬಾದ್ ಯಾವುದಕ್ಕೆ, ಅಲ್ಲಿ ಯಾವ ವಿಷಯಕ್ಕೆ ಸಂಬಂಧಪಟ್ಟಂತೆ ಹೈದರಾಬಾದನ್ನು ನೀವು ಓದಿದ್ರಿ? ದೇಶೀಯ ಸಂಸ್ಥಾನಗಳ ಏಕೀಕರಣಕ್ಕೆ ಸಂಬಂಧಪಟ್ಟಂತೆ ನೀವು ಅಲ್ಲಿ ಹೈದರಾಬಾದನ್ನು ಓದಿದ್ರಿ. ಹೈದರಾಬಾದ್ನಲ್ಲಿ ಒಂದು ಆಪರೇಷನ್ ಮಾಡಲಾಗಿತ್ತು. ಏನದು operation?
Operation Polo.
Operation Polo. Operation Polo ಅಂದರೆ ಏನು?
ಹೈದರಾಬಾದಿನ ಅರಾಜಕತೆಯನ್ನು ಹೋಗಲಾಡಿಸಲು ಮಾಡಿದ ಸೈನಿಕ ಕಾರ್ಯಾಚರಣೆ.
ಹೈದರಾಬಾದಿನಲ್ಲಿ ಇದ್ದಂಥ ಅರಾಜಕತೆಯನ್ನು ಹೋಗಲಾಡಿಸಿ ಹೈದರಾಬಾದನ್ನು ಭಾರತದ ಒಕ್ಕೂಟಕ್ಕೆ ಸೇರಿಸಿಕೊಳ್ಳಲು ಮಾಡಿದಂಥ ಸೈನಿಕ ಕಾರ್ಯಾಚರಣೆಯನ್ನು ಏನಂತಾರೆ? ಆಪರೇಷನ್ ಪೋಲೋ ಅಂತೇಳಿ ಕರೀತಾರೆ. ಆಪರೇಷನ್ ಪೋಲೋ ನಡೆಸಿದವರು ಯಾರು? ಆ ಏಕೀಕರಣದ ರೂವಾರಿ ಯಾರಾಗಿದ್ದರು? ಭಾರತ ಏಕೀಕರಣದ ರೂವಾರಿ ಸರ್ದಾರ್ ವಲ್ಲಭಭಾಯ್ ಪಟೇಲ್.
ಸರ್ದಾರ್ ವಲ್ಲಭಭಾಯಿ.
ಸರ್ದಾರ್ ವಲ್ಲಭಭಾಯ್ ಪಟೇಲ್. ಸರ್ದಾರ್ ವಲ್ಲಭಭಾಯ್ ಪಟೇಲ್ರಿಗೆ ಇನ್ನೊಂದು ಹೆಸರಿದೆ, ಒಂದು ಬಿರುದನ್ನು ಕೊಟ್ಟಿದ್ದಾರೆ. ಏನದು ಬಿರುದು? ಐರನ್ ಮ್ಯಾನ್ ಆಫ್ ಇಂಡಿಯಾ, ಅಂದರೆ ಭಾರತದ ಉಕ್ಕಿನ ಮನುಷ್ಯ ಅಂತೇಳಿ ಆತನಿಗೆ ಇನ್ನೊಂದು ಹೆಸರು ಕೂಡ ಇದೆ. ನೆಕ್ಸ್ಟ್ ಯಾರು? ಯಾರದಿರಪ್ಪಿಲ್ಲ ಆರ್ಟ್ಸ್ನವರು? ನೀವು ಯಾರು ಆರ್ಟ್ಸ್ನವ್ರಲ್ವಾ?
ನಿಮ್ಮಲ್ಲಿ ಬಾರ ಅಜ್ಜಯ್ಯ, ಎದ್ವಾ ನೀನು. ಏನು?
Sir, IAS, IPS, IFS.
ಹ್ಞೂ, ಬಾ. ಹ್ಞೂ.
IAS, Indian Army,
Administrative.
Indian Administrative Service. IPS, Indian Police Service. IFS, Indian Forest Service.
ಇವು ಮೂರು ಯಾವ ಸೇವೆಗೆ ಸೇರಿರ್ತಕ್ಕಂಥವು? ಅಖಿಲ ಭಾರತ ಸೇವಾ ವರ್ಗಕ್ಕೆ ಸೇರಿರ್ತಕ್ಕಂಥವು. ಭಾರತದಲ್ಲಿ ಅಖಿಲ ಭಾರತ ಸೇವೆಗಳಿಗೆ ಸೇರಿದಂತೆ ಈ ಮೂರೇ ಸೇವೆಗಳು ಇರೋದು. ಒಂದು ವೇಳೆ ಇನ್ನೊಂದು ಸೇವೆ ಬೇಕು ಅಂತಂದರೆ ರಾಜ್ಯಸಭೆಯಲ್ಲಿ ಸಾಮಾನ್ಯ ಗೊತ್ತುವಳಿಯನ್ನು ಮಂಡಿಸುವ ಮುಖಾಂತರ ಮತ್ತೊಂದು ಸೇವೆಯನ್ನು ಪ್ರಾರಂಭ ಮಾಡ್ಬೋದು. ಮುಂದುವರೆದೇಳು. ಅಖಿಲ ಭಾರತ ಸೇವಾ ವರ್ಗ ಅವ್ರನ್ನ ನೇಮಕ ಮಾಡ್ತಕ್ಕಂಥವ್ರು ಯಾರು? ಅವ್ರು ಯಾರಿಗೆ ಕೆಲಸ ಮಾಡ್ತಾರೆ? ಇವರನ್ನ ನೇಮಕ ಮಾಡ್ತಕ್ಕಂಥವ್ರು ಯಾರು? ಕೇಂದ್ರ ಸರ್ಕಾರ. ಅವ್ರ ಕೆಲಸ ಯಾರಿಗೆ ಮಾಡ್ತಾರೆ? ರಾಜ್ಯ ಸರ್ಕಾರಗಳಿಗೆ ಮಾಡ್ತಾರೆ. ವೇತನವನ್ನು ಯಾರು ಕೊಡ್ತಾರೆ?
ರಾಜ್ಯ ಸರ್ಕಾರ.
ರಾಜ್ಯ ಸರ್ಕಾರ ಕೊಡ್ತದೆ. ಶಿಸ್ತು ಕ್ರಮಗಳನ್ನು ಯಾರು ಜರುಗಿಸ್ತಾರೆ?
ಕೇಂದ್ರ ಸರ್ಕಾರ.
ಕೇಂದ್ರ ಸರ್ಕಾರ ಅವ್ರ ಮೇಲೆ ಶಿಸ್ತು ಕ್ರಮಗಳನ್ನು ಜರುಗಿಸ್ತದೆ. IAS pass ಮಾಡಿರ್ತಕ್ಕಂಥವ್ರಿಗೆ ತರಬೇತಿಯನ್ನು ಕೊಡಲಿಕ್ಕಾಗಿ ಒಂದು ಶಾಲೆ ಇದೆ, ಅದರ ಹೆಸರೇನು?
ಭಾರತೀಯ ಆಡಳಿತ, Indian administrative.
Indian Administrative Service pass ಆಗಿರ್ತಕ್ಕಂಥವರಿಗೆ ತರಬೇತಿ ಕೊಡಲಿಕ್ಕಾಗಿ ಒಂದು ಶಾಲೆ ಇದೆ. ಎಲ್ಲಿದೆ ಅದು? ಮಸ್ಸೂರಿನಲ್ಲಿದೆ. ಅದರ ಹೆಸರೇನು?
Lal Bahadur.
Lal Bahadur Shastri Academy. IPS pass ಆಗಿರ್ತಕ್ಕಂಥವರಿಗೆ ತರಬೇತಿ ಕೊಡೋಕ್ಕೊಂದು ತರಬೇತಿ ಶಾಲೆ ಇದೆ. ಎಲ್ಲಿದೆ ಅದು?
Hyderabad.
ಹೈದರಾಬಾದ್ನಲ್ಲಿದೆ. ಅದರ ಹೆಸರೇನು?
Sardar Vallabhbhai Patel.
Sardar Vallabhbhai Patel Academy. Sardar Vallabhbhai Patel Academy. Next ಯಾರು ಇಲ್ಲಿ ಚೀಟಿ ತಗೊಂಡಿದ್ರಿ? ಅಳ್ಸಮ್ಮ.
ನಗರ ರಾಜ್ಯ. ಹೇಳಪ್ಪ, ನಗರ ರಾಜ್ಯ ಎಲ್ಲಿದ್ವು? ಎಲ್ಲಿದ್ವು? ಪುರಾತನ ಗ್ರೀಕ್ ದೇಶದಲ್ಲಿ ಇದ್ವು. ಅದರಲ್ಲಿ ಪ್ರಮುಖವಾದ ನಗರ ರಾಜ್ಯಗಳು ಯಾವುವು? Sparta, Stagira, Aegina, Macedonia. Athens, Sparta, Stagira, Aegina, Macedonia. ಈ ನಗರ ರಾಜ್ಯಗಳು ಭಾಳ ದೊಡ್ಡವಿರ್ತಿದ್ವ, ಸಣ್ಣ ಸಣ್ಣವಿರ್ತಿದ್ವ? ದೊಡ್ಡವಿರ್ತಿದ್ವ, ಚಿಕ್ಕ ಚಿಕ್ಕವಿರ್ತಿದ್ವ? ಚಿಕ್ಕ ಚಿಕ್ಕವಾಗಿದ್ವು. ಒಂದೊಂದು ನಗರನೂ ಕೂಡ ಒಂದೊಂದು ರಾಜ್ಯದ ಕೆಲಸಗಳನ್ನು ಮಾಡ್ತಾ ಇತ್ತು. ಅದಕ್ಕೆ ಅವುಗಳನ್ನು ಏನಂತ ಕರೆದ್ರು? ನಗರ ರಾಜ್ಯಗಳು ಅಂತೇಳಿ ಕರೆದ್ರು. ಇದರಲ್ಲಿ ಅತಿ ಪ್ರಮುಖವಾಗಿರ್ತಕ್ಕಂಥ ಎರಡು ನಗರ ರಾಜ್ಯಗಳು ಯಾವುವು? ಅಥೆನ್ಸ್ ಮತ್ತು ಸ್ಪಾರ್ಟಾ. ಮತ್ತು ಇಲ್ಲಿ ನಡುವೆ ಇರೋಲ್ನಾಗ ಯಾರದೀರಿ? ಇಲ್ಲಿ ಆರ್ಟ್ಸ್ನವ್ರು ಯಾರಿಲ್ಲ? ಆರ್ಟ್ಸ್ನವ್ರು ಯಾರಿಲ್ಲ ಅಂದ್ರೆ ತಲೆ ತಗ್ಗಿಸ್ಕೊಂಡು ನಕ್ಬಿಟ್ರೆ ಬಿಡ್ತಾರ? ಇಲ್ಲಿ ಯಾರಲ್ಲ ತಗೊಳ್ಳ ಖುಷಿ ನೋಡಲ್ಲ. ಯಾವ್ದಪ್ಪ? ಅಲ್ಲೇ ಎದ್ದು ನಿಂತ್ಕೊ ನೋಡ, ಅಲ್ಲೇ ನಿಂತು ಹೇಳಪ್ಪ, ಅರಿಸ್ಟಾಟಲ್ ಬಗ್ಗೆ ಹೇಳು. ಅರಿಸ್ಟಾಟಲ್ ಯಾರು? ಜೋರಾಗಿ ಹೇಳ್ಬೇಕು. ರಾಜ್ಯಶಾಸ್ತ್ರದ ಪಿತಾಮಹ. ಅವನು ರಾಜ್ಯಶಾಸ್ತ್ರಕ್ಕಷ್ಟೇ ಪಿತಾಮಹನ? ಯಾವುದಕ್ಕೆ? ತರ್ಕಶಾಸ್ತ್ರ, ಜೀವಶಾಸ್ತ್ರ, ಅಲಂಕಾರಶಾಸ್ತ್ರ ಮತ್ತು ಪ್ರಾಣಿ ಅಂಗಾಂಗ ರಚನಾಶಾಸ್ತ್ರ, ಅರವಳಿಕೆ ಶಾಸ್ತ್ರ, ಇನ್ನು ಮುಂತಾದ ಶಾಸ್ತ್ರಗಳಿಗೆ ಆತ ಏನು ಪಿತಾಮಹರು.
ಅರಿಸ್ಟಾಟಲ್ ಬರೆದಂಥ ಒಂದು ಖ್ಯಾತ ಕೃತಿಯ ಹೆಸರೇನು? ಯಾವುದು? The politics. Aristotle ಬರೆದಂಥ ಒಂದು ಪುಸ್ತಕ ಭಾಳಷ್ಟು ವಿವಾದಗಳಿಗೆ ಏರ್ಪಟ್ಟಿತ್ತು, ವಿವಾದಗಳಿಗೆ ಒಳಪಟ್ಟಿತ್ತು. ಆ ಪುಸ್ತಕದ ಹೆಸರೇನು? On the Soul. On the Soul. Aristotle ತಾನು ಬದುಕಿದ್ದಾಗ ಎಷ್ಟು ಸಂವಿಧಾನಗಳನ್ನು ಅಧ್ಯಯನಕ್ಕೆ ಒಳಪಡಿಸಿದ್ದ? 158. ಕೂತ್ಕೊಳ್ಳ, ಅಲ್ಲೇ ಇರು, ಅಲ್ಲೇ ಎದ್ದು ನಿಂತ್ಕೊ. ಆತ ನಿನಗೆ ಯಾವ್ದು ಬಂದಿತ್ತಪ್ಪ?
ಚುನಾವಣೆ ಆಯೋಗ.
ಹಾಂ, ಚುನಾವಣಾ ಆಯೋಗ.
ಚುನಾವಣೆ ಆಯೋಗ.
ಹೇಳಪ್ಪ ಚುನಾವಣಾ ಆಯೋಗದ ಬಗ್ಗೆ.
ಮನೆ ಮಾಡಿದ್ರು ಸರ್, ಅದೇ ಸರ್ ಚಿನ್ನ.
ಅದು ಚುನಾವಣೆ ಆಯೋಗ ಅಲ್ಲ ಅದು. ನಾವು ಮೊನ್ನೆ ಮಾಡಿದ್ದು ಚುನಾವಣೆ, ಚುನಾವಣಾ ಆಯೋಗ ಅಲ್ಲ. ಭಾರತದ ಚುನಾವಣಾ ಆಯೋಗ ಸ್ಥಾಪನೆಯಾದ ವರ್ಷ ಯಾವುದು? 1950 ಜನವರಿ 26. ಅವತ್ತಿನಿಂದ ಚುನಾವಣಾ ಆಯೋಗ ಭಾರತದಲ್ಲಿ ನಿಷ್ಪಕ್ಷಪಾತ, ನ್ಯಾಯಯುತ, ಪಾರದರ್ಶಕ ಚುನಾವಣೆಗಳನ್ನು ನಡೆಸಲಿಕ್ಕಾಗಿ ಕೆಲಸವನ್ನು ಮಾಡ್ತಾ ಇದೆ. ಭಾರತದಲ್ಲಿ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಲೋಕಸಭಾ ಸ್ಥಾನಗಳು, ರಾಜ್ಯಸಭಾ ಸ್ಥಾನಗಳು, ವಿಧಾನಸಭಾ ಸ್ಥಾನಗಳು, ವಿಧಾನ ಪರಿಷತ್ತಿನ ಸ್ಥಾನಗಳು ಇವುಗಳಿಗೆ ಚುನಾವಣೆಯನ್ನು ನಡೆಸ್ತಕ್ಕಂಥ ಜವಾಬ್ದಾರಿಯನ್ನು ತಾನು ಹೊಂದಿದೆ. ಜೊತೆಗೆ ಜಿಲ್ಲಾ ಪಂಚಾಯಿತಿ, ತಾಲೂಕಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿಗಳಿಗೂ ಕೂಡ ಚುನಾವಣೆಯನ್ನು ನಡೆಸ್ತದೆ. ನಗರ ಸ್ಥಳೀಯ ಸರ್ಕಾರಗಳಿಗೂ ಕೂಡ ಚುನಾವಣೆಯನ್ನು ನಡೆಸ್ತದೆ.